ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಮೆದುಳಿನ ಬಗ್ಗೆ ಮಾಹಿತಿ ಅಥವಾ ಪರಿಚಯ, ಮೆದುಳಿನ ಬಗ್ಗೆ ಪುರಾಣಗಳು ಮತ್ತು ವಾಸ್ತವಗಳು, ನರಮಂಡಲದ ಸಂಯೋಜನೆ ಮತ್ತು ಸಂಘಟನೆ ಹಾಗೂ ಬಾಹ್ಯ ನರಮಂಡಲ ಮತ್ತು ಕೇಂದ್ರ ನರಮಂಡಲದ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚಿಸೋಣ ಬನ್ನಿ. ಸಾಮಾನ್ಯವಾಗಿ ನಮ್ಮಲ್ಲಿ ಕೆಲವರು ಮೆದುಳಿನ ಬಗ್ಗೆ ನಿರ್ಣಾಯಕ ಪ್ರಾಮುಖ್ಯತೆಯನ್ನು ಪ್ರಶ್ನಿಸುತ್ತಾರೆ. ಅದು ನಮ್ಮ ಅಸ್ತಿತ್ವಕ್ಕೆ ಅತ್ಯಗತ್ಯ. ಸುಮಾರು 400 ವರ್ಷಗಳ ಹಿಂದೆ ರೆನೆ ಡೆಸ್ಕಾರ್ಟೆಸ್ ತುಂಬ ಕೌಶಲ್ಯದಿಂದ ಸೂಚಿಸಿದಂತೆ, ನಮ್ಮ ಮೆದುಳುಗಳು ನಮಗೆ ಯೋಚಿಸಲು ಅನುವು ಮಾಡಿಕೊಡುತ್ತದೆ. ಅಂದರೆ ಮಾನವನ ಮೆದುಳು ಇನ್ನೂ ಹೆಚ್ಚಿನದಕ್ಕೆ ಕಾರಣವಾಗಿದೆ. ಇದು ನಾವು ಮಾಡುವ ಬಹುತೇಕ ಎಲ್ಲದಕ್ಕೂ ನಿರ್ದೇಶನ ನೀಡುತ್ತದೆ. ಇದು ನಮ್ಮ ಸ್ವಯಂಪ್ರೇರಿತ ಚಲನೆಗಳನ್ನು ನಿಯಂತ್ರಿಸುತ್ತದೆ ಮತ್ತು ಉಸಿರಾಟ, ಹೃದಯ ಬಡಿತದಂತಹ ಅನೈಚ್ಛಿಕ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ಮೆದುಳು ಮಾನವ ಪ್ರಜ್ಞೆಯ ಸ್ಥಾನವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ನಮ್ಮ ನೆನಪುಗಳನ್ನು ಸಂಗ್ರಹಿಸುತ್ತದೆ, ಭಾವನೆಗಳನ್ನು ಅನುಭವಿಸಲು ನಮಗೆ ಅವಕಾಶ ನೀಡುತ್ತದೆ ಮತ್ತು ನಮ್ಮ ವ್ಯಕ್ತಿತ್ವಗಳನ್ನು ನೀಡುತ್ತದೆ. ನಮ್ಮ ದೇಹದ ತೂಕದಲ್ಲಿ ಮೆದುಳು ಕೇವಲ 20%ರಷ್ಟಿದೆ. ಆದರೆ ನಾವು ಉಸಿರಾಡುವ ಆಮ್ಲಜನಕದ 20% ಮತ್ತು ನಾವು ಸೇವಿಸುವ ಶಕ್ತಿಯ 20%ರಷ್ಟು ಭಾಗವನ್ನು ಅದು ಬಳಸುತ್ತದೆ. ಆಮ್ಲಜನಕ ಮತ್ತು ಶಕ್ತಿಯ ಈ ಅಗಾಧ ಬಳಕೆಯು ಪ್ರತಿ ಸೆಕೆಂಡಿಗೆ ಮೆದುಳಿನಲ್ಲಿ ಸಾವಿರಾರು ರಾಸಾಯನಿಕ ಕ್ರಿಯೆಗಳಿಗೆ ಇಂಧನ ನೀಡುತ್ತದೆ. ಈ ರಾಸಾಯನಿಕ ಕ್ರಿಯೆಗಳು ನಮ್ಮ ಪರಿಸರಕ್ಕೆ ಪ್ರತಿಕ್ರಿಯಿಸಲು ನಾವು ಬಳಸುವ ಕ್ರಿಯೆಗಳು ಮತ್ತು ನಡವಳಿಕೆಗಳಿಗೆ ಆಧಾರವಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮೆದುಳು ನಮಗೆ ಬದುಕಲು ಅನುವು ಮಾಡಿಕೊಡುವ ನಡವಳಿಕೆಯನ್ನು ನಿರ್ದೇಶಿಸುತ್ತದೆ. ಮೆದುಳಿನ ಸಂಕೀರ್ಣ ಕಾರ್ಯನಿರ್ವಹಣೆಯನ್ನು ಬಿಚ್ಚಿಡಲು ವಿಜ್ಞಾನಿಗಳು ಹಲವು ವರ್ಷಗಳಿಂದ ಶ್ರಮಿಸಿದ್ದಾರೆ. ಅವರ ಸಂಶೋಧನಾ ಪ್ರಯತ್ನಗಳು ಮೆದುಳಿನ ಕಾರ್ಯದ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ಬಹಳವಾಗಿ ಸುಧಾರಿಸುತ್ತವೆ. ಕಳೆದ ದಶಕದಲ್ಲಿ ಮಾತ್ರ ಮೆದುಳಿನ ಸಂಶೋಧನೆಯು ಎಲ್ಲ ಕ್ಷೇತ್ರಗಳಲ್ಲಿ ವೈಜ್ಞಾನಿಕ ಮತ್ತು ತಾಂತ್ರಿಕ ಪ್ರಗತಿಯನ್ನು ಆಶ್ಚರ್ಯಕರವಾಗಿದೆ. ಹೊಸ ಇಮೇಜಿಂಗ್ ತಂತ್ರಗಳನ್ನು ಬಳಸಿಕೊಂಡು ವಿಜ್ಞಾನಿಗಳು ಮಾನವ ಮೆದುಳನ್ನು ಕ್ರಿಯೆಯಲ್ಲಿ ದೃಶ್ಯೀಕರಿಸಬಹುದು. ಇನ್ನು ಮೆದುಳಿನ ಬಗ್ಗೆ ಪುರಾಣಗಳು ಮತ್ತು ವಾಸ್ತವಗಳು. ಮೊದಲು ವಾಸ್ತವ. ಮೆದುಳು ನರಮಂಡಲದಿಂದ ಪ್ರತ್ಯೇಕವಾಗಿದೆ. ಮೆದುಳು ಮತ್ತು ನರಮಂಡಲವು ಪ್ರತ್ಯೇಕ, ಸಂಬಂಧವಿಲ್ಲದ ಘಟಕಗಳಾಗಿವೆ ಎಂದು ವಿದ್ಯಾರ್ಥಿಗಳು ಹೆಚ್ಚಾಗಿ ಭಾವಿಸುತ್ತಾರೆ. ಇದಲ್ಲದೆ ಮಾಧ್ಯಮ ಶಾಲಾ ವಿದ್ಯಾರ್ಥಿಗಳು ಸಮೀಕ್ಷೆಗಳು ಹೃದಯ ಮತ್ತು ಶ್ವಾಸಕೋಶದಂತಹ ಅಂಗಗಳು ನರಮಂಡಲದ ಭಾಗವೆಂದು ಅವರು ಹೆಚ್ಚಾಗಿ ನಂಬುತ್ತಾರೆ. ವಾಸ್ತವದಲ್ಲಿ ನರಮಂಡಲವು ಮೆದುಳು, ಬೆನ್ನುಹುರಿ, ನರಕೋಶಗಳು ಮತ್ತು ನರ ಬೆಂಬಲ ಕೋಶಗಳಿಂದ ಮಾತ್ರ ಕೂಡಿದೆ. ಇನ್ನು ಪುರಾಣ. ಮೆದುಳು ಒಟ್ಟು ಅಂಗರಚನಾ ಮಟ್ಟದಲ್ಲಿ ಏಕರೂಪವಾಗಿ ಕಾಣಿಸಿಕೊಂಡರೂ ಅದು ವಾಸ್ತವವಾಗಿ ಶತಕೋಟಿ ವಿಶೇಷ ಕೋಶಗಳಿಂದ ಕೂಡಿದೆ. ನರಕೋಶಗಳು ಮತ್ತು ಗ್ಲಿಯಾ ಎಂದು ಕರೆಯಲ್ಪಡುವ ಈ ಕೋಶಗಳನ್ನು ಮೆದುಳಿನೊಳಗೆ ವಿಶೇಷ ಕ್ರಿಯಾತ್ಮಕ ಪ್ರದೇಶಗಳಾಗಿ ಮತ್ತಷ್ಟು ಸಂಘಟಿಸಲಾಗಿದೆ. ಮೆದುಳಿನ ಒಳಗಿನ ಈ ರೀತಿಯ ವ್ಯತ್ಯಾಸವು ಮಾನವ ದೇಹದ ಕಮಾಂಡ್ ಸೆಂಟರ್ ಆಗಿ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡುತ್ತದೆ.
ನರಮಂಡಲ ಸಂಯೋಜನೆ ಮತ್ತು ಸಂಘಟನೆ. ನಮ್ಮ ಮೆದುಳುಗಳು ನಾವು ಮಾಡುವ ಬಹುತೇಕ ಎಲ್ಲವನ್ನೂ ನಿಯಂತ್ರಿಸುತ್ತವೆಯಾದರೂ ಮೆದುಳುಗಳು ಏಕಾಂಗಿಯಾಗಿ ಕೆಲಸ ಮಾಡುವುದಿಲ್ಲ. ಮೆದುಳು ನರಮಂಡಲ ಎಂದು ಕರೆಯಲ್ಪಡುವ ಸಂಕೀರ್ಣ ದೇಹದ ವ್ಯವಸ್ಥೆಯ ಕೇಂದ್ರ ಭಾಗವಾಗಿದೆ. ನರಮಂಡಲವು ನಮ್ಮ ಸುತ್ತಲಿನ ಪ್ರಪಂಚಕ್ಕೆ ಪ್ರತಿಕ್ರಿಯಿಸಲು ನಮಗೆ ಅನುವು ಮಾಡಿಕೊಡುತ್ತದೆ. ಪ್ರಕಾಶಮಾನವಾದ ಬೆಳಕಿಗೆ ನಮ್ಮ ಮಿನುಗುವ ಪ್ರತಿಫಲನದಂತಹ ನಮ್ಮ ಅನೈಚ್ಛಿಕ ಕ್ರಿಯೆಗಳು ಹಾಗೂ ಸನ್ಗ್ಲಾಸ್ ಧರಿಸಲು ಆಯ್ಕೆ ಮಾಡುವಂತಹ ನಮ್ಮ ಸ್ವಯಂಪ್ರೇರಿತ ಕ್ರಿಯೆಗಳು ನಮ್ಮ ನರಮಂಡಲಕ್ಕೆ ಕಾರಣವೆಂದು ಹೇಳಬಹುದು. ಮಾನವ ಜೀವನವನ್ನು ವ್ಯಾಖ್ಯಾನಿಸುವ ಸಂಘಟಿತ ಕಾರ್ಯಗಳನ್ನು ಉತ್ಪಾದಿಸಲು ಅಂತಹ ವ್ಯವಸ್ಥೆಯು ಅಗತ್ಯವಾಗಿ ಸಂಕೀರ್ಣ ಮತ್ತು ಅಸಾಧಾರಣವಾಗಿ ಉತ್ತಮವಾಗಿ ಸಂಘಟಿತವಾಗಿರಬೇಕು. ನರಮಂಡಲವನ್ನು ಎರಡು ಪ್ರಮುಖ ಉಪವಿಭಾಗಗಳಾಗಿ ವಿಂಗಡಿಸಲಾಗಿದೆ: ಕೇಂದ್ರ ನರಮಂಡಲ ಮತ್ತು ಬಾಹ್ಯ ನರಮಂಡಲ. ನರಮಂಡಲದ ಘಟಕಗಳ ಸಂಕ್ಷಿಪ್ತ ಪರೀಕ್ಷೆಯು ಮೆದುಳು ಮತ್ತು ಮೆದುಳಿನ ಕಾರ್ಯವನ್ನು ಅರ್ಥಮಾಡಿಕೊಳ್ಳಲು ವಿಶಾಲವಾದ ಸಂದರ್ಭವನ್ನು ರಚಿಸಲು ಸಹಾಯ ಮಾಡುತ್ತದೆ. ಮೊದಲನೆಯದು ಕೇಂದ್ರ ನರಮಂಡಲ, CNS. ದೇಹಕ್ಕೆ ಸೂಕ್ತವಾದ ಸಂಘಟಿತ ಮೋಟಾರ್ ಔಟ್ಪುಟ್ ಅನ್ನು ನಿರ್ಧರಿಸಲು ಮತ್ತು ಪ್ರಾರಂಭಿಸಲು ನಮ್ಮ ಮೆದುಳು ಮತ್ತು ಗಣನೀಯ ಪರಿಮಾಣ ಶಕ್ತಿ ಮತ್ತು ಕಂಪ್ಯೂಟೇಶನಲ್ ಶಕ್ತಿಯನ್ನು ದೇಹದಿಂದ ವಿವಿಧ ಸಂವೇದನಾ ಇನ್ಪುಟ್ಗಳನ್ನು ಸಂಸ್ಕರಿಸಲು ವಿನಿಯೋಗಿಸುತ್ತದೆ. ಎರಡನೆಯದು ಬಾಹ್ಯ ನರಮಂಡಲ, PNS. ಇದಕ್ಕೆ ವ್ಯತಿರಿಕ್ತವಾಗಿ, ಸ್ವನಿಯಂತ್ರಿತ ನರಮಂಡಲವು ಕೇಂದ್ರ ನರಮಂಡಲ ಮತ್ತು ಆಂತರಿಕ ಅಂಗಗಳ ನಡುವೆ ಸಂದೇಶಗಳನ್ನು ಒಯ್ಯುತ್ತದೆ. ಇದು ಉಸಿರಾಟ ಮತ್ತು ಜೀರ್ಣಕಾರಿ ಕಾರ್ಯಗಳ ನಿಯಂತ್ರಣದಂತಹ ಸ್ವಯಂಚಾಲಿತ ಕಾರ್ಯಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನು ನೀಡುತ್ತದೆ. ಇನ್ನು ನೀರಿನ ಆಳದಲ್ಲಿ ನಮ್ಮ ದೇಹದ ರಕ್ತವು ಹಸಿರು ಬಣ್ಣದಲ್ಲಿ ಬದಲಾಗುತ್ತದೆ ಏಕೆ ಗೊತ್ತಾ? ಅದಕ್ಕೆ ಉತ್ತರ ಇಲ್ಲಿದೆ. ನೀರಿನ 30 ಅಡಿ ಆಳದಲ್ಲಿ ಅಥವಾ ಅದಕ್ಕಿಂತ ಹೆಚ್ಚು ಒಳಗೆ ನೀರಿನಲ್ಲಿ ಕೆಂಪು ಬೆಳಕು ಇರುವುದಿಲ್ಲ. ಆದ್ದರಿಂದ ನಮ್ಮ ರಕ್ತವು ಹಸಿರು ಬಣ್ಣದಲ್ಲಿರುತ್ತದೆ. ಧನ್ಯವಾದಗಳು.
ಹಾಗೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching, friends.